ಸಿದ್ದು ಟೀಮ್ಗೆ ಇದು ಶಾಕಿಂಗ್ ಸುದ್ದಿ. ಸಿಎಂ ಸಿದ್ದರಾಮಯ್ಯನವರ ಬಣಕ್ಕೆ ಇದು ಬಿಗ್ ಶಾಕಿಂಗ್. ಒಪ್ಪಂದವನ್ನ ನೆನಪಿದೆಯಾ ಹೈಕಮಾಂಡ್ಗೆ ಡಿಕೆಶಿ ಪ್ರಶ್ನೆ. ಒಪ್ಪಂದದ ಬೇಟೆ ಜೊತೆ ಸಿದ್ದು ಬಣದ ವಿರುದ್ಧವೂ ಕೂಡ ಬಾಣ. ದೆಹಲಿಯಲ್ಲಿ ಡಿಸಿಎಂ ಡಿಕೆಶಿ ಭರ್ಜರಿ ಪಗಡಿಯಾಟ. ಡಿಕೆ ದಾಳ ಸಿದ್ದು ಶಿಷ್ಯರಿಗೆ ಶಾಕೋ ಶಾಕು. ಒಪ್ಪಂದದ ವಿಚಾರವನ್ನ ಪ್ರಶ್ನೆ ಮಾಡಿದ್ರ ಡಿ ಕೆ ಶಿವಕುಮಾರ್ ಅವರು. ಹೈಕಮಾಂಡ್ ನಾಯಕರ ಗಮನವನ್ನ ಮತ್ತೆ ಸೆಳೆದ್ರ. ಈ ಮೂಲಕವಾಗಿ ಸಿದ್ದರಾಮಯ್ಯನವರ ಬಣಕ್ಕೆ ದೊಡ್ಡ ಶಾಕಿಂಗ್ ಸುದ್ದಿ ಇದು. ದೆಹಲಿಯಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಮಹತ್ವದ ರಾಜಕೀಯ ಪಗಡೆಯಾಟ ಆಗ್ತಿದೆ. ಈ ಮೂಲಕವಾಗಿ ಮತ್ತಷ್ಟು ಕೋಲಾಹಲಕ್ಕೆ ಸಾಕ್ಷಿಯಾಗುತ್ತಾ ರಾಜ್ಯ ಕಾಂಗ್ರೆಸ್ ಅನ್ನುವಂತ ಪ್ರಶ್ನೆ ಮೂಡುತ್ತಾ ಇದೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಒಂದೊಂದು ನಡೆ ಕೂಡ ಈಗ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಿದೆ. ಈ ಮೂಲಕವಾಗಿ ಹೈಕಮಾಂಡ್ ನಾಯಕರ ಗಮನವನ್ನ ಸೆಳೆದು ಮುಂದೆ ಏನು ಎನ್ನುವಂತ ವಿಚಾರಕ್ಕೆ ಫುಲ್ ಸ್ಟಾಪ್ ಅನ್ನ ಇಡ್ತಾರ? ಅದು ಕೂಡ ಒಪ್ಪಂದದ ವಿಚಾರ. ಇದೇ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಈ ಮೂಲಕ ಕಾಂಗ್ರೆಸ್ಸಿನ ಏನು ವಿಚಾರಗಳಿದೆಯಲ್ಲ ಎಲ್ಲದಕ್ಕೂ ಕೂಡ ಒಂದು ಪ್ರಶ್ನೆ. ಸಿದ್ದು ಶಿಷ್ಯರ ಬಂಡವಾಳದೊಂದಿಗೆ ಡಿ ಕೆ she Khel, ವಿರೋಧಿಯನ್ನ ಮಟ್ಟ ಹಾಕೋ ಮಹಾತಂತ್ರ ರೆಡಿ ಆಗಿದೆ. ಹೈಕಮಾಂಡ್ಗೆ ಪ್ಲಾನ್ ಆಫ್ ಆಕ್ಷನ್ ಅನ್ನ ಕೊಟ್ರ ಡಿ ಕೆ ಶಿವಕುಮಾರ್ ಅವರು. ಸಿದ್ದು ಟೀಮ್ ಸೈಲೆಂಟ್ ಮಾಡಲು ಬಂಡೆ ಐಡಿಯಾ. ಸಿದ್ದು ಟೀಮ್ಗೆ ಶಾಕಿಂಗ್ ನ್ಯೂಸ್ ಅನ್ನ ಕೊಡಲು ಮಹಾತಂತ್ರ. ಡಿ ಕೆ she ಪ್ಲಾನ್ಗೆ ಓಕೆ ಅಂತ ಹೇಳಿದ್ರೆ ಶಾಕಿಂಗ್ ನ್ಯೂಸ್ ಇದು. ಸಿದ್ದರಾಮಯ್ಯ ಬಣಕ್ಕೆ ಬಡಿಯಲಿದೆ ಆಘಾತಕಾರಿ ಸುದ್ದಿ. ಸಿದ್ದು ಜೊತೆಗಿರುವಂತಹ ಕೆಲವು ನಾಯಕರೇ ಡಿಕೆ ಟಾರ್ಗೆಟ್. ಕೆಲವರನ್ನೇ ಗುರಿಯಾಗಿಸಿಕೊಂಡು ಡಿಕೆಶಿ ದಾಳವನ್ನ ಹೆಣೆದಿದ್ದಾರೆ. ಈ ಮೂಲಕವಾಗಿ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಿದೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಈ ದೆಹಲಿಯ ದಾಳ. ಯಾಕಂದ್ರೆ ಈಗಾಗಲೇ Siddaramaiah versus D K Shivakumar ಅವರ ಈ ಬಣ ಏನಿದೆಯಲ್ಲ, ಇವರ ಆಪ್ತ ವಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರ ನಡುವೆ ಬಹಿರಂಗ ಹೇಳಿಕೆಗಳು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರ, ಜೊತೆಯಲ್ಲಿ ಸಂಪುಟ ಸಚಿವ ಸಂಪುಟದ ಸರ್ಜರಿ ಆಗಬೇಕೆನ್ನುವಂತ ವಿಚಾರ ಕೂಡ ಇದೆ. ಹಾಗಾಗಿ ಈಗ ಡಿ ಕೆ ಶಿವಕುಮಾರ್ ಅವರು ಸಿಎಂ ಒಪ್ಪಂದದ ಬಗ್ಗೆ ಪ್ರಶ್ನೆ ಮಾಡಿದ್ರ, ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಏನ್ ಕೇಳು ಬರ್ತಾ ಇತ್ತು, ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ, ಅದಾದ ಮೇಲೆ ಮಿಕ್ಕಿದ ಅವಧಿ ಏನಿದೆಯಲ್ಲ ಎರಡೂವರೆ ವರ್ಷಕ್ಕೆ, ಅದಕ್ಕೆ dk shivakumar ಅವರು ಸಿಎಂ ಕುರ್ಚಿಯನ್ನ ಏರ್ತಾರೆ ಅನ್ನುವಂಥ ವಿಚಾರ. ಈ ಒಪ್ಪಂದ ವಿಚಾರ ಆಗಾಗ ಮುನ್ನೆಲೆಗೆ ಬರ್ತಾ ಇರುತ್ತೆ, ಅದಾದ್ಮೇಲೆ ಬೂದಿ ಮುಚ್ಚಿದ ಕೆಂಡದಂತಿರುತ್ತೆ, ಸೈಲೆಂಟ್ ಆಗುವಂತ ಪ್ರಶ್ನೆ ಇಲ್ಲ. ಈಗ ಸಿದ್ದರಾಮಯ್ಯನವರ ಟೀಮ್ಗೆ ಶಾಕಿಂಗ್ ವಿಚಾರ ಆಗತ್ತೆ. ಯಾವ ಮೂಲಕವಾಗಿ ಈಗ ದೆಹಲಿಯಲ್ಲಿ ದಾಳವನ್ನ ಉರುಳಿಸಿದ್ದೇ ಆದ್ರೆ ಅಲ್ಲಿ ದೊಡ್ಡ ಮಟ್ಟದ ಒಂದು ಸಮಸ್ಯೆ ಎದುರಾಗತ್ತೆ. ಹಾಗಾಗಿ ಸಿದ್ದು ಟೀಮನ್ನ ಸೈಲೆಂಟ್ ಮಾಡೋದಕ್ಕೆ ಬಂಡೆ ಐಡಿಯಾ ನೋಡಿ. ಈಗಾಗಲೇ ರಾಜ್ಯದಲ್ಲಿ dk shivakumar ಮತ್ತು ಸಿದ್ದರಾಮಯ್ಯನವರ ಬಣದರ ನಡುವೆ ಸಾಕಷ್ಟು ವಾಗ್ದಾಳಿ ಆಗಿತ್ತು. ಹಾಗಾಗಿ ಈಗ ಕೆಲವರನ್ನೇ ಗುರಿಯಾಗಿಸಿಕೊಂಡು dk shivakumar ಅವರು ದಾಳವನ್ನ ಹೆಣದ್ರ ಅನ್ನೋ ಪ್ರಶ್ನೆ ಮೂಡುತ್ತಾ ಇದೆ.